ಆ್ಯಂಡ್ ಅದ್ಭುತವಾಗಿದೆ. ಸಿಕ್ಸ್ ಸಾಂಗ್ಸು ನನಗೆ ಚಾಲೆಂಜಿಂಗ್ ಆಗಿದೆ. ನಾನು ಮಹಾರಾಜ್ ಸರ್ಗೆ thanks ಹೇಳಬೇಕು, ತುಂಬ ಚಾಲೆಂಜ್ ಕೊಟ್ಟಿದ್ದಾರೆ. ಆ್ಯಂಡ್ ಕೆಲಸ ಮಾಡೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಚಾಲೆಂಜ್ ಇರ್ತಾ ಇಲ್ಲ ಅಂದರೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರ್ತಿರಲ್ಲ. ಆ್ಯಂಡ್ ಫೈಟ್ ನಡೀತಾನೆ ಇತ್ತು. ಅವರು ಸ್ಟುಡಿಯೋಲ್ಲಿ ಫೈಟ್ ಮಾಡ್ತಾ ಇದ್ರು, ನಾನು ಸ್ಪಾಟಲ್ಲಿ ಫೈಟ್ ಮಾಡ್ತಿದ್ದೆ. ಅವರು ಯಾವ ರೀತಿಯಾಗಿ ಮ್ಯೂಸಿಕ್ಕನ್ನು ಓಪನ್ ಒಂದೊಂದೇ ಒಂದೊಂದೇ ಲೇಯರ್ ಓಪನ್ ಮಾಡ್ತಾನೆ ಇದ್ರು. ನಾನು ಆ ಥರನೇ ಡಿಸೈನ್ ಮಾಡಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಎಲ್ಲ ಸಾಂಗ್ಸು ಬ್ಯೂಟಿಫುಲ್ಲಾಗಿ ಬಂದಿದೆ. ಆ್ಯಂಡ್ ನಂದ ನಂದ ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್, ಅಕ್ಕಪಕ್ಕ ಊರು ನಮ್ಮಿಬ್ಬರದು. ಆ್ಯಂಡ್ ಫಸ್ಟಿಂದಾನು ಅವಂದು ಮತ್ತು ನಂದು ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಸ್ಕ್ರಿಪ್ಟಲ್ಲೂ ಕೂತಿದ್ದೆ ನಾನು. ಎಲ್ಲ ಸಾಂಗ್ಸು ಸಿಚುವೇಶನ್ ಸಾಂಗ್ಸ್ ಇದೆ, ಯಾವುದು ಡ್ರೀಮ್ ಸಾಂಗಲ್ಲಿ ಹೋಗಲ್ಲ. ಆ್ಯಂಡ್ ಪ್ರಕೃತಿಯನ್ನು ಹೇಳ್ದಂಗೆ, ನಂದ ಹೇಳ್ದಂಗೆ, ಪ್ರಕೃತಿಯನ್ನು ಹಿಡ್ಕೊಂಡೇ ನಾವು ಎಲ್ಲ ಸಾಂಗ್ಸನ್ನು ಕಂಪೋಸ್ ಮಾಡಿದ್ದೀನಿ. ಒಂದು ಫೀಲ್, ಒಂದು ಯಾವ್ಯಾವ song, love song, melody song ಇರಲಿ, ಒಂದು ಆಕ್ಷನ್ ಸಾಂಗ್ ಇರಲಿ. ಆಕ್ಷನ್ ಸಾಂಗಲ್ಲಿ ಇವಾಗ ನೋಡಿದ್ರಲ್ಲ, ಆ ಸಾಂಗಲ್ಲಿ thanks ಹೇಳ್ಬೇಕಂದ್ರೆ ಅಶೋಕ್ ಸರ್ ತುಂಬಾ ಆ್ಯಕ್ಷನ್ ಸೀಕ್ವೆನ್ಸನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದು ಇದು ಆ್ಯಕ್ಚುಲಿ ಒಂದು ಟೆನ್ ಪರ್ಸೆಂಟ್ ಇರ್ಬೋದು ನೋಡಿರೋದು ನೀವು, ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನ್ ಇದೆ ಅದರಲ್ಲಿ. ಆ್ಯಂಡ್ ನಮ್ಮ ಜಾನಪದ ಕಲಾವಿದರು ತುಂಬ ಇದ್ದಾರೆ ಅದರಲ್ಲಿ. ಡೊಳ್ಳು ಕುಣಿತ ಆ್ಯಂಡ್ ಅಘೋರಿ ವೇಷಗಳು ಹಾಕೊಂಡು ಎಲ್ಲ ನೃತ್ಯಗಳು ಮಾಡಿದ್ದಾರೆ. ಕಾ ನವಶಕ್ತಿಗಳನ್ನು ಕರೆಸಿದ್ದೀವಿ ಅದರಲ್ಲಿ. ಸೊ ತುಂಬ ಸಕ್ಕದಾಗಿ ಎಕ್ಸ್ಪೀರಿಯನ್ಸ್ ಇತ್ತು ಆ ಸಾ ಆ ಸಾಂಗಲ್ಲಿ. ಆ್ಯಕ್ಷನ್ ಸೀಕ್ವೆನ್ಸ್ ಅಲ್ವಾ, ಸೊ ಎಲ್ಲರೂ ಸೇರಿ ಮಾಡಿದ್ವಿ. ಮ್ಯೂಸಿಕ್ ಡೈರೆಕ್ಟರಿಂದ ಸ್ಟಾರ್ಟ್ ಆಯಿತು ಮ್ಯೂಸಿಕ್ ಟಮಟೆ, ಅಲ್ಲಿಂದ ಅಶೋಕ್ ಸರ್ವರೆಗೂ ತುಂಬಾ ಅದ್ಭುತವಾಗಿ ಆ ಸಾಂಗ್ ಮೂಡಿ ಬಂದಿದೆ. ಆ್ಯಂಡ್ ನೆಕ್ಸ್ಟು ಒಂದೊಂದು ಸಾಂಗ್ ಒಂದೊಂದು ಸ್ಟೈಲಲ್ಲಿದೆ. ಒಂದು ಮೆಲೋಡಿ ಸಾಂಗ್ ಇದೆ, ಆ್ಯಂಡ್ ಒಂದು ನಮ್ಮ ಮ್ಯಾಮ್ ತುಂಬಾ ಒಳ್ಳೆ ಮಳೆಯಲ್ಲಿ ಸಾಂಗ್ ಅಂತ ನೆಕ್ಸ್ಟ್ ಬರುತ್ತೆ. Then ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಮ್ಯಾಮ್. Then Arun sir ಇರ್ಬೋದು ಆ್ಯಂಡ್ ರಾಣಿ ಮ್ಯಾಮ್ ಇರ್ಬೋದು, ನಾವು ಏನು ಹೇಳ್ತೀವಿ ಅದಕ್ಕೆ ಇನ್ನೂ ಒಂದು ಟೆನ್ ಪರ್ಸೆಂಟ್ ಎಕ್ಸ್ಟ್ರಾನೇ ಕೊಡ್ತಿದ್ರು. ಎಕ್ಸ್ಪ್ರೆಷನ್ಸಿಂದ ಹಿಡಿದು ಒಂದು ಹಾರ್ಡ್ ವರ್ಕು. ಅರುಣ್ ಸರ್ಗಂತೂ ಫಸ್ಟ್ ಸಾಂಗ್ ನಾನು ಫಸ್ಟ್ ಶೆಡ್ಯೂಲಲ್ಲಿ ಫಸ್ಟ್ ಸಾಂಗ್ ಮಾಡಿದಾಗ ಒಂದು ಪ್ಯಾಥೋ ಸಾಂಗು, ಅರುಣ್ ಸರ್ ಫಸ್ಟ್ ಶಾರ್ಟಲ್ಲೇ ನಾನು ಮನ್ಸು ಗೆದ್ಬಿಟ್ರು ಅರುಣ್ ಸರ್. ಆ್ಯಕ್ಚುಲಿ ಅದು ಅಲ್ಲಿ ಮಾರ್ಕೆಟಲ್ಲಿ ಮಾಡಿದ್ದ ಸಾಂಗು. Then ಆ ಮಾರ್ಕೆಟಲ್ಲಿ ಸರ್ ಇಲ್ಲಿ ಮಲ್ಕೋಬೇಕು ನೀವು ಅಂದೆ, ಅವ್ರು ಹಂಗೆ ಮಲ್ಕೊಂಬಿಟ್ರು. ಸರ್ ನಾನು ಹೆಂಗೆ ಹೇಳಬೇಕು ಸರ್ಗೆ, ಹೆಂಗೆ ಮಲ್ ಮಲ್ಸೋದು, ಇಲ್ಲಿ ಅಷ್ಟೊಂದು ಗಲೀಜಿದೆ, ಹೆಂಗೆ ಮಲ್ಸೋದು, ಇದೆಲ್ಲ ನಾವು ಆರ್ಟಿಫಿಷಿಯಲ್ ಮಾಡಿಲ್ಲ ಅಲ್ಲಿ, ಹಂಗೆ ಮಲ್ಕೊಂಬಿಟ್ರು. ಸೊ ಅಲ್ಲಿ ನನಗೆ ಫೈರ್ ಅನಿಸ್ತು, ಎಸ್ ನಾನು ಗೆದ್ದೆ, ಈಗ ನಾನು ನಾನು ಅನ್ಕೊಂಡಿದ್ದು ಮಾಡಿಸ್ಬೋದು ನಮ್ಮ ಆರ್ಟಿಸ್ಟ್ಗೆ ಅಂತ ತುಂಬಾ ಸಪೋರ್ಟ್ ಮಾಡಿದ್ರು ನನಗೆ ಸರ್. ಯಾ ಸರ್, ಚೆನ್ನಾಗಿ ಬರುತ್ತೆ ಸರ್. ಆ್ಯಂಡ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಮಳೆ ಮಳೆಯಲ್ಲಿ ತುಂಬ ಸಾಂಗ್ಸ್ ಇದೆ. ಪ್ರಕೃತಿ ಅಂದಾಗ ಗಾಳಿ, ಮಳೆ, ಬೆಂಕಿ ಎಲ್ಲ ಎಲಿಮೆಂಟ್ಸ್ ಇದೆ ಇದರಲ್ಲಿ. ಒಂದೊಂದು ಸಾಂಗಲ್ಲಿ ಒಂದೊಂದು ಎಲಿಮೆಂಟ್ಸ್ ಇರುತ್ತೆ. ಸೊ ಮಳೆಯಲ್ಲಿ ತುಂಬ ನೆಂದಿದ್ದಾರೆ sir, twenty four into seven hour ನೆನ್ ನೆಂದಿದ್ದಾರೆ sir Arun sir. Hands up sir. ನಿಜವಾಗ್ಲೂ ನಾವು ಒಂದು ಒಂದು ಅರ್ಧ ಗಂಟೆ ನೆಂದ್ರೆ ನಮಗೆ ಸುಸ್ತಾಗ್ಬಿಡುತ್ತೆ. ಅದರಲ್ಲಿ ರಿಯಲಿ ರಿಯಲಿ ಗ್ರೇಟ್ ಸರ್. ನಾವು ಈ ಈ ಥರ ಹೇಳ್ಕೊಂಡ್ರೆ ಅದು thanks ಹೇಳಕ್ ಇಷ್ಟಪಡಲ್ಲ. ಆ್ಯಂಡ್ ನನ್ನ ಫ್ರೆಂಡ್ ಅರುಣ್ ಸರ್ thanks ಹೇಳಿದ್ರೆ ಚಿಕ್ಕ ಚಿಕ್ಕ ಒಂದು ಇದಾಗ್ಬಿಡುತ್ತೆ.
ಸರ್, ಮಾಗಡಿಯಲ್ಲಿ ಒಂದು ಸಾಂಗ್ ಆಗಿದೆ, ಮೇಲ್ಕೋಟೆಯಲ್ಲಿ ಈಗ ನೋಡಿದ್ರಲ್ಲ ಆ ಸಾಂಗು. Then ಗದಕಲ್ಲಾಗಿದೆ ಸರ್, ಗದಕಲ್ಲಾಗಿದೆ, ಮತ್ತು ಶ್ರೀರಂಗಪಟ್ಟಣದಲ್ಲಾಗಿದೆ ಸರ್. ಮಳೆ ಸಾಂಗು ನಮ್ಮ ಇದರಲ್ಲಿ ಗದಕಲ್ಲಾಗಿದೆ ಸರ್, ಗದಕಲ್ಲಿ ಮಳೆ ಸಾಂಗ್ ಆಗಿದೆ. ನ್ಯಾಚುರಲ್ ಇಲ್ಲ ಸರ್. ಸರ್ ಆ್ಯಕ್ಚುಲಿ ಒಂದು ಮಾತು ಹೇಳಬೇಕು, ನಾವು ಎಲ್ಲಿ ಹೋದರೂ ಸರ್ ನ್ಯಾಚುರಲಿ ಮಳೆ ಬಂದಿದೆ ಸರ್, ನ್ಯಾಚುರಲಿ ಮಳೆ ಬಂದಿದೆ ಸರ್. ತೊಂದರೆ ಕೊಟ್ಟಿದ್ದೆ ನಮಗೆ ಶೂಟಿಂಗ್ ಮಾಡೋದಕ್ಕೆ. ಇಲ್ಲ ಸರ್, ಅದ್ರಲ್ಲಿ ಶೂಟ್ ಮಾಡೋದಕ್ಕೆ ಅಲೇಶ್ ಸರ್ ಓಕೆ ಅಂತಿದ್ರೆ ಮಾಡ್ಬೋದಿತ್ತು. ಆ್ಯಂಡ್ ಅಲೇಶ್ ಸರ್ಗೆ thank you so much. Alesh sir ನಾನು ಫಸ್ಟ್ ಟೈಮ್ ಕೊರಿಯೋಗ್ರಾಫರ್ ಮಾಸ್ಟರ್ ಆಗಿ ಮಾಡಿರೋದು. ಅಲೇಶ್ ಸರ್ ಸಪೋರ್ಟ್ ತುಂಬಾ ಸಿಕ್ಕಿದೆ, ಫ್ರೇಮ್ಸ್ ಎಲ್ಲ ಆ್ಯಂಡ್ ಬ್ಯೂಟಿಫುಲ್ ಆಗಿ ಇಟ್ಟಿದ್ದಾರೆ. And Alesh sir lightings and camera beautiful. ಅವರು ಇಡೋದು ನೋಡಿಬಿಟ್ಟೆ ನಾನು ಒಂದು ಸಾಂಗ್ ಅವ್ರಿಗೋಸ್ಕರನೇ ಕಂಪೋಸ್ ಮಾಡಿದೆ, ತುಂಬ ಅದ್ಭುತವಾಗಿ ಬಂದಿದೆ ಅದೇ ಮಳೆ ಹನಿ ಸಾಂಗು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.